Hello, good morning, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel Gayu's Glitz. ಸಂಜೆ ವಾಕ್ ಮುಗಿಸಿ ಬಂದೆ. ಬಂದ ತಕ್ಷಣ ಹ್ಮ್ ಏನಾದ್ರೂ ಟೇಸ್ಟಿಯಾಗಿ ರುಚಿ ರುಚಿಯಾಗಿ ತಿನ್ಬೇಕು ಅಂತ ಅನಿಸ್ತಾ ಇತ್ತು. ಯೋಚನೆ ಮಾಡಿದೆ, ಇಮಿಡಿಯೇಟ್ಲಿ ರಾಗಿ ರೊಟ್ಟಿ, ಒಂದ್ ಒಳ್ಳೆ ಚಟ್ನಿ ಮತ್ತೆ ಪಲ್ಯ ಮಾಡ್ಕೊಂಡ್ಬಿಡೋಣ ಅಂತ ಡಿಸೈಡ್ ಮಾಡಿ ಆ, ತಕ್ಷಣಕ್ಕೇನೆ ಆ, ಮುಳ್ಗಾಯಿ ಅಂದ್ರೆ ಬದನೆಕಾಯಿ ಟೊಮೆಟೊ ಹಾಕಿ ಒಂದು ಚಟ್ನಿ, ಹಾಗೆ ಸೊಪ್ಪಿನ ಪಲ್ಯ ಮಾಡಿ ರಾಗಿ ರೊಟ್ಟಿ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡೇ ಬಿಟ್ಟೆ. ಆಲ್ಮೋಸ್ಟ್ ಆರೂವರೆಗೆಲ್ಲ ಅಡಿಗೆ ಆಗಿತ್ತು. ಆ, ಏಳ್ ಗಂಟೆಗೆ ಊಟನೂ ಆಯ್ತು. ಆ, ಸೊ ಇತ್ತೀಚೆಗೆ ಬೇಗ ಊಟ ಮಾಡ್ತಾ ಇದ್ದೀನಿ, ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇವತ್ತಿಂದು recipe ನೋಡ್ತಾ ಹೋಗಿ ನಿಮಗೆ ಅರ್ಥ ಆಗುತ್ತೆ. ಆ, ರಫ್ ಆಗಿ ಅಂದ್ರೆ ಸ್- ಆಮ್, ಮೇಲ್ಮೇಲೆ ಹೇಳ್ಬೇಕು ಅಂದ್ರೆ ಬದನೆಕಾಯಿನ ಸುಟ್ಕೊಂಡು ಸಿಪ್ಪೆ ತೆಗೆದು ಟೊಮೆಟೊ, ಬೆಳ್ಳುಳ್ಳಿ, ಆ, ಕೊತ್ತಂಬರಿ ಸೊಪ್ಪು, ಆ, ಇಷ್ಟನ್ನ ಹಾಕ್ಬಿಟ್ಟು ನಾವು ಜಜ್ಕೊಂಡು ಚಟ್ನಿ ಮಾಡೋದಷ್ಟೇ. ಅಂದ್ರೆ ಮಿಕ್ಸರಲ್ಲಿ ಕೂಡ ಚಟ್ನಿ ಮಾಡ್ಬೋದು. ಆ, ಇನ್ನು ಸೊಪ್ಪು ಅಂದ್ರೆ ಸೊಪ್ಪನ್ನ ಕ್ಲೀನಾಗಿ clean ಮಾಡ್ಕೊಂಡು ತೊಳೆದು ಹೆಚ್ಚಿ ಆ ನಂತರ ಆ, ಒಗ್ಗರಣೆಗೆ ಒಂಚೂರು ಆ, ಸಾಸಿವೆ, ಜೀರಿಗೆ, ಆ, ಬೆಳ್ಳುಳ್ಳಿ, ಈರುಳ್ಳಿ ಆ, ಹಾಕ್ಬಿಟ್ಟು ಸೊಪ್ಪನ್ನ ಹಾಕಿ ಬಾಡಿಸಿ ಕಾಯಿ ತುರಿ ಹಾಕಿದ್ರೆ, ಹಸಿಮೆಣಸಿನ್ಕಾಯಿ ಹಾಕ್ಬೇಕು ಅಫ್ಕೋರ್ಸ್, ಅದನ್ನ ಹಾಕಿದ್ರೆ ಮುಗೀತು ಚಟ್ನಿ ಪಲ್ಯ. ಸೊ ರಾಗಿ ರೊಟ್ಟಿ ಈ recipe ನ ನಾನು ಇವತ್ತು ತೋರಿಸ್ತಾ ಇಲ್ಲ, ಬಟ್ ನಿಮ್ಮ ಹತ್ರ ಮನ್ಸು ಬಿಚ್ಚಿ ಒಂದಷ್ಟು ವಿಚಾರ ಮಾತಾಡ್ಬೇಕು ಅಂತ ನಾನು ಡಿಸೈಡ್ ಮಾಡಿದೀನಿ. ಕಾರಣ ಎಲ್ರಿಗೂ ಗೊತ್ತಿರೋದೆ, ಬಟ್ ಆ, ನಾವು ಡಿಸ್ಕಸ್ ಮಾಡ್ಕೊಂಡಾಗ, ಒಬ್ರಲ್ಲೊಬ್ರು ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಅದಕ್ಕೆ ಬೆಲೆ ಜಾಸ್ತಿ ಆಗತ್ತೆ ಅನ್ನೋದು ನನ್ನ ಒಂದು ಭಾವನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಕಂಪ್ಲೀಟ್ ಆಗಿ ನೋಡಿ, ಕೇಳಿಸ್ಕೊಳ್ತಾ ಹೋಗಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಓಕೆ, ಮೊದಲನೇದಾಗಿ ಯಾರಿಗಾದ್ರೂ ಒಂದು ಒಳ್ಳೆಯ ಗಿಫ್ಟ್ ಕೊಡ್ಬೋದು. ಆ ನೀವು ನಿಮ್ಮ ನೀವು ತುಂಬಾ ಇಷ್ಟಪಡೋರ್ಗೋ ಅಥವಾ ನಿಮಗ್ ಬೇಕಾಗಿರೋರ್ಗೋ ಅಂದ್ರೆ ಏನೇನ್ ಕೊಡ್ಬೋದು? ನನ್ನ ಪ್ರಕಾರ ಅದು ಸಮಯ. ಹೌದು, ಸಮಯಕ್ಕಿಂತ ತುಂಬಾ ಕಾಸ್ಟ್ಲಿ ಗಿಫ್ಟ್ ಇನ್ಯಾವುದು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಸಮಯ ಕೊಡುವಾಗ ತುಂಬಾ ಯೋಚನೆ ಮಾಡಿ ಬುದ್ಧಿವಂತಿಕೆಯಿಂದ ಯಾರಿಗೆ ಆ ಸಮಯನ ಕೊಡ್ತಾ ಇದೀವಿ, ಆ ವ್ಯಕ್ತಿ ಆ ಸಮಯಕ್ಕೆ ಅರ್ಹರ ಯೋಚನೆ ಮಾಡಿ ಕೊಡಿ. ಯಾರಿಗೋ ಅವ್ರು ಉಪಯೋಗ ಇಲ್ದೇ ಇರೋರ್ಗೋಸ್ಕರ ನಮ್ಮ ಸಮಯನ ಕೊಟ್ಟು ನಮ್ಮ ಮೆದುಳಿಗೆ ಕೈ ಹಾಕಿ ಪೂರ್ತಿಯಾಗಿ ನಮ್ಮನ್ನ ಡ್ರೈನ್ ಅಂದ್ರೆ ಖಾಲಿ ಮೆದುಳನ್ನ ಖಾಲಿ ಮಾಡಿ ನಮ್ಗೆ ಟೆನ್ಷನ್ ಅಂದ್ರೆ ಸ್ಟ್ರೆಸ್ ಆಗೋ ತರ ಮಾಡುವಂತ ವ್ಯಕ್ತಿಗೆ ನಾವೇನಾದ್ರೂ ಸಮಯ ಕೊಟ್ರೆ ಅದು ಅರ್ಥಪೂರ್ಣವಾಗಿರತ್ತಾ? ಇಲ್ಲ. ಸುಮಾರು ಸಲ ಸುಮಾರು ಸಲ ಹೀಗೆ ಆಗತ್ತೆ. ನಮ್ಗೆ ಯಾರೋ ಒಬ್ರು ಕಾಲ್ ಮಾಡ್ತಾರೆ, ಹ್ಮ್ ನಮ್ಗೆ ಬೇಕಿರಲ್ಲ, ಆದ್ರೂ ಹೋಗ್ಲಿ ಬಿಡು ಅಂತ ಮಾತಾಡೋದು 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 ಎಲ್ಲಿ ತನಕ ಮಾತಾಡೋದು. ಅವ್ರು ನಮ್ಗೆ ಅನ್ವಾಂಟೆಡ್ ತ ವಿಚಾರಗಳನ್ನ ತಲೆಗೆಲ್ಲ ತುಂಬಿ ನಮ್ಗೆ ಟೆನ್ಷನ್ ಜಾಸ್ತಿ ಆಗಿ ಫೋನ್ ಇಟ್ಮೇಲೆ ನಮ್ಮ ಇಡೀ ದಿನ ಹಾಳಾಗೋಗಿರತ್ತೆ. ಅಥವಾ ಇನ್ನೆಲ್ಲೋ ಸಮಯ ಇನ್ಯಾರಿಗೋ ಕೊಡ್ತೀವಿ, ಯಾರ್ದೋ ಮನೇಲಿ ಹೋದಾಗೋ ಅಥವಾ ಅವ್ರು ನಮ್ಮ ಮನೆಗ್ ಬಂದಾಗೋ. ಅದಕ್ಕೆ ಹೇಳೋದು, ತುಂಬಾ ಬುದ್ಧಿವಂತಿಕೆಯಿಂದ ಸೆಲೆಕ್ಟ್ ಮಾಡಿ ಯಾರಿಗೆ ನಾವು ಈ ಸಮಯನ ಕೊಡ್ಬೇಕು, ಕೊಡ್ಬೇಕಾ ಕೊಡ್ಬಾರ್ದಾ ಅನ್ನೋದು. ಸೊ ಸ್ಪೆಷಲ್ ಗಿಫ್ಟ್ ಯಾವುದು? ನನ್ನ ಪ್ರಕಾರ ಸಮಯ.
ಇನ್ನ ಯಾರಿಗಾದ್ರೂ ನೀವು ಸಮಯ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಜೀವನದ ಒಂದು ಭಾಗನ ಕೊಡ್ತಾ ಇದ್ದೀರಾ. ಯಾಕೆ ಅಂದ್ರೆ ಕಳೆದೋಗಿರುವಂತ ಸಮಯ ಮತ್ತೆ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಇಡೀ ಜೀವನ ನೀವು ತಪಸ್ಸು ಮಾಡಿದ್ರು ಕೂಡ ಈಗ ಕಳ್ಕೊಂಡಂತ ಸಮಯ ಮತ್ತೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನ ಯೋಚನೆ ಮಾಡಿ ಕೊಡಿ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ನಿಮ್ಮ ಅಮೂಲ್ಯವಾದ ಸಮಯನ ಕಳ್ಕೊಬೇಡಿ. ನಿಮ್ಮನ್ನ ಯಾವಾಗ್ಲೂ ಎಂತ ಪರಿಸ್ಥಿತಿಯಲ್ಲೂ ಫ್ರೆಂಡ್ ಆಗ್ಲಿ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗ್ಲಿ, ಎಲ್ಲಾ ಸಮಯದಲ್ಲೂ ನಿಮ್ಮನ್ನ ಬಿಟ್ಕೊಡದೆ ನಿಮ್ಮನ್ನ ಬೆಂಬಲಿಸ್ತಾ ನಿಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾ ಇರೋರು ಯಾರಾದ್ರೂ ಇದ್ರೆ, ಅದು ಯಾರೇ ಆಗಿರ್ಲಿ, ತಂದೆ ತಾಯಿ ಇರ್ಬೋದು, ಅಣ್ಣ ತಮ್ಮಂದ್ರೋ, ಫ್ರೆಂಡ್ಸೋ, ಮಕ್ಳು, ನಿಮ್ಮ ಜೊತೆ ನಿಮ್ಮನ್ನ ಆಯ್ಕೆ ಮಾಡ್ತಾರೆ ಎಲ್ಲಾ ಸಮಯದಲ್ಲಿ ಅಂದ್ರೆ ಅಂತವರ ಜೊತೆಲಿ ಅಂತವ್ರಿಗೋಸ್ಕರ ನಿಮ್ಮ ಅಮೂಲ್ಯವಾದ ಸಮಯ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಏನ್ ಗೊತ್ತಾ, ಎಷ್ಟೇ ಬಂಧು ಬಳಗ ಸ್ನೇಹಿತರಿರ್ಬೋದು, ಎಲ್ರೂ ನಮ್ಮನ್ನ ಕೇರ್ ಮಾಡ್ತಾರೆ ಅನ್ನೋದು ಸುಳ್ಳು, ಮೂರ್ಖತನ. ನೀವೆಷ್ಟು ಅವರಿಗೆ ಸಮಯ ಕೊಟ್ಟು ನೀವು ಅವ್ರನ್ನ ಎಷ್ಟು ಕೇರ್ ಮಾಡ್ತೀರೋ ಅಷ್ಟೇ ಅವ್ರು ನಮ್ಮನ್ನ ಕೇರ್ ಮಾಡ್ತಾರೆ ಅಂತ ಏನಾದ್ರು ಅನ್ಕೊಂಡಿದ್ರೆ ನಮ್ಮಂತ ಮೂರ್ಖರು ಇನ್ನೊಬ್ರು ಇಲ್ಲ ಅಂತ ನನ್ಗನ್ಸುತ್ತೆ. So choose wisely. ಕೆಲವ್ರು ಏನ್ ಗೊತ್ತಾ, ನಿಮ್ಮ ಸಮಯ, ನಿಮ್ಮ ನೆಮ್ಮದಿ, ನಿಮ್ಮ ಎಫರ್ಟ್ ಅಂದ್ರೆ ನಿಮ್ಮ ನೀವು ಪಟ್ಟಿರುವಂತ ಆ ಕಷ್ಟ, ನಿಮ್ಮ ಸಮಯನ, ನಿಮ್ಮ ಒಂದು ನೆಮ್ಮದಿಯನ್ನ ಕಿತ್ಕೊಂಡ್ಬಿಡ್ತಾರೆ. ಹಾಗೆ ಏನೇ ಅದು ಪ್ರತಿಫಲವಾಗಿ ಯಾವ ರೀತಿ ನಡ್ಕೊಳ್ತಾರೆ ಅಂದ್ರೆ, ನೀವು ಅವ್ರಿಗೆ ಏನೂ ಮಾಡೇ ಇಲ್ವೇನೋ ಅನ್ನೋ ರೀತಿ ಅವ್ರು ನಡ್ಕೊಂಡಾಗ ನಿಮ್ಮ ಮನ್ಸಿಗಾಗೋ ಘಾಸಿ ಇದೆಯಲ್ಲ, ಅದು ಯಾವ ಔಷಧಿ ಹಾಕಿದ್ರೂ ವಾಸಿ ಆಗಲ್ಲ. ಇದನ್ನ ನಾನು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದಾನೋ ಅಥವಾ ಇನ್ಯಾರ್ದೋ ಉದಾಹರಣೆ ಇಟ್ಕೊಂಡು ಹೇಳ್ತಾ ಇಲ್ಲ. ಯಾಕೋ ಓದ್ತಾ ಇರುವಾಗ ಬುಕ್ಕಲ್ಲಿ ಒಂದ್ ಸಮ ಒಂದು ಸಾಲ್ ಸಿಕ್ತು, ಸಮಯನ ಯೋಚಿಸಿ ಖರ್ಚು ಮಾಡಿ ಅಂತ. ಸೊ ಆವಾಗ ನಂಗೆ ಅನ್ಸ್ತು ಈ ಟಾಪಿಕ್ ಅಲ್ಲಿ ಮಾತಾಡ್ಲೇಬೇಕು. ಸುಮಾರು ಜನ ನಾನು ನೋಡಿದೀನಿ, ಎಷ್ಟೋ ಸಲ ಬೆಳಗ್ಗೆ ಖುಷಿಯಾಗಿ ಎದ್ದಿರ್ತಾರೆ, ಆಮೇಲೆ ಒಂದೇ ಒಂದು ಫೋನ್ ಕಾಲ್ ಇಂದ ಇಡೀ ದಿನಾನ ಹಾಳ್ ಮಾಡ್ಕೊಂಡಿರೋ ಎಷ್ಟೋ ಜನ ಇರ್ತಾರೆ. ಸೊ ಇದು ಸರಿನಾ ತಪ್ಪಾ ಅದೆಲ್ಲದ್ರ ಬಗ್ಗೆ ನಂಗೆ ಮಾತಾಡ್ಬೇಕು ಅಂತ ಅನ್ಸಿ ಈ ಟಾಪಿಕ್ನ ಎತ್ಕೊಂಡಿದ್ದೀನಿ. ಹಾ, ಅದೇ ನೀವ್ ಎಷ್ಟೇ ಮಾಡಿದ್ರು ನೀವು ಅವ್ರಿಗೆ ಏನು ಮಾಡೇ ಇಲ್ವೇನೋ ಅಂತ ಅನ್ಸತ್ತೆ. ಎಷ್ಟೋ ಸಲ ನನಗಂತೂ ನನಗ್ ಕೆಲವೊಂದ್ಸಲ ಲೆಫ್ಟ್ ಔಟ್ ಅನ್ಸತ್ತೆ. ಏನೋ ನಾನ್ ಮಾಡಿರ್ತೀನಿ, ಆ ಬೇರೆಯವರು ತೋರ್ಪಡಿಕೆಗೆ ತೋರ್ಸಿ ಹೇಳಿ ಹೇಳಿ ಮಾಡ್ತಾರಲ್ಲ, ಆ ರೀತಿ ನನಗ್ ಗೊತ್ತಾಗಲ್ಲ, ನಾನ್ ಮಾಡಿರ್ತೀನಿ. ಆಮೇಲೆ ಹೇಗಾಗುತ್ತೆ ಅಂದ್ರೆ ಅದನ್ನ ರೆಕಗ್ನೈಸೇ ಮಾಡಲ್ಲ ಅಥವಾ ಅದಕ್ಕೊಂದು ಒಂದು ಒಳ್ಳೆ ಮಾತು ಬರಲ್ಲ ಅಂದಾಗ ನಾ ಬಾಯಿ ಬಿಟ್ಟು ಹೇಳ್ಬೇಕಾಗತ್ತೆ, ಇದು ಮಾಡಿದ್ದು ನಾನು, ನಾನ್ ಮಾಡಿದ್ದೆ ಅಂತ. ಆವಾಗ ನನಗೇ ಎಲ್ಲೋ ಒಂದ್ ಕಡೆ ಒಂದ್ ರೀತಿ ಬೇಜಾರಾಗತ್ತೆ. ಛೇ, ಬಾಯ್ ಬಿಟ್ಟು ಹೇಳ್ಕೊಳ್ಳೋಂತ ಪರಿಸ್ಥಿತಿ ಅಲ್ವಾ, ಇಂಥ ಟೈಮ್ ಆಯ್ತಲ್ಲ, ನಾನು ಹೇಳ್ಕೋಬಾರ್ದಿತ್ತು ಆ ಅಂತೇಳಿ. ಅಂದ್ರೆ ನಮ್ಮನ್ನ ಯಾರು ರೆಕಗ್ನೈಸ್ ಮಾಡಲ್ಲ ಅಂತ ಅನ್ಸ್ದಾಗ ಅಂತ ಜಾಗದಲ್ಲಿ ನೀವಿರೋದು ಸೂಕ್ತನಾ? ಅಂತ ಜನರಿಗೆ ನೀವು ನಿಮ್ಮ ಸಮಯನ ಕೊಡೋದು ಸೂಕ್ತನಾ? ಸ್ವಲ್ಪ ಯೋಚಿಸಿ ನೋಡಿ. ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ?
ಯಾವಾಗ್ಲೂ ಒಂದ್ ಹೆಜ್ಜೆನ ಹಿಂದಕ್ ತೆಗೆಯೋದನ್ನ ಕಲಿತಾ ಬನ್ನಿ, ಕೋಪದಿಂದ ಅಲ್ಲ, ಆದ್ರೆ ಸೆಲ್ಫ್ ರೆಸ್ಪೆಕ್ಟ್. ಹೌದು, ನಮ್ಮ ಆತ್ಮಾಭಿಮಾನ ತುಂಬಾ ಮುಖ್ಯ ಆಗತ್ತೆ, ಸೆಲ್ಫ್ ರೆಸ್ಪೆಕ್ಟ್ ತುಂಬಾ ಮುಖ್ಯ ಆಗತ್ತೆ. ಒಂದ್ ಹೆಜ್ಜೆ ಹಿಂದಕ್ ತೆಗೆದ್ಬಿಡಿ. ಅಂತ ಜಾಗಕ್ಕೆ ಕಾಲಿಡೋದೇ ಬೇಡವಲ್ಲ. ಯಾರಿಂದನೂ ನಮ್ಮ ಮನ್ಸಿಗೆ ನೋವಾಗೋದಾದ್ರೆ ಅಂತ ಜಾಗಕ್ಕೆ ಹೋಗೋದು ಸೂಕ್ತನಾ? ನನಗಂತೂ ಸರಿ ಅನ್ಸಲ್ಲ. ಹಾಗಾಗಿ ನಾ ಹೇಳೋದಂದ್ರೆ ಒಂದ್ ಹೆಜ್ಜೆ ಹಿಂದಕ್ಕೆ ತೆಗ್ದ್ಬಿಡಿ. ನಿಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳ್ಬಾರ್ದು. ಅದನ್ನ ತುಂಬಾ ವ್ಯಾಲ್ಯೂ ಕೊಡಿ, ತುಂಬಾ ಪ್ರೀತಿಸಿ, ನಿಮ್ಮ ಸ್ವಾಭಿಮಾನಕ್ಕೋಸ್ಕರ ಬದುಕಿ. ಆದ್ರೆ ದುರಭಿಮಾನ ಆಗೋದ್ ಬೇಡ ಅಷ್ಟೇನೆ. ನಿಮ್ಮ ಜೀವನಾನೇ ನಿಮ್ಮ ಸಮಯ ಅಂತ ನಾವು ನಿಮ್ಮ ಅಲ್ಲ ನಮ್ಮ ಅಂತ ಹೇಳ್ತೀವಿ. ನಮ್ಮ ಜೀವನಾನೇ ನಮ್ಮ ಸಮಯ ಅನ್ಕೊಂಡಿರ್ತೀವಿ ನಾವು. ಆದ್ರೆ ಎಲ್ಲರಿಗೂ ನಮ್ಮ ಜೀವನದಲ್ಲಿ ಜಾಗ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಆ ಯೋಗ್ಯತೆ, ಎಸ್, ಆ ಯೋಗ್ಯತೆ, ನಮ್ಮ ಜೀವನದ ಆ ಅಮೂಲ್ಯವಾದ ಸಮಯನ ಪಡ್ಕೊಳ್ಳೋ ಅಂತ ಯೋಗ್ಯತೆ ಎಲ್ರಿಗೂ ಇರಲ್ಲ. ನೆನ್ಪಿಟ್ಕೊಳ್ಳಿ, ಎಲ್ಲಾ ಜಾಗದಲ್ಲೂ ಆ ನಾವು ನಮ್ಮ ಸ್ವಾಭಿಮಾನನ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಯಾರಿಗ್ ಜಾಗ ಕೊಡ್ತಾ ಇದೀವಿ, ಸಮಯ ಕೊಡ್ತಾ ಇದೀವಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಹೋಪ್ಫುಲಿ ನಾನು ತುಂಬಾ ಮಾತಾಡ್ತಾ ಇದ್ದೀನಿ ಅಂತ ನಿಮಗ್ ಅನ್ಸ್ಬೋದು. ಆ ಕೆಲವೊಂದ್ಸಲ ನಾ ಹೇಳಿದ್ನಲ್ಲ, ಕೆಲವೊಂದ್ಸಲ ನನಗೂ ಅನ್ಸಿದ್ದುಂಟು, ಅರೆ ಇಲ್ಲಿ ಅವಶ್ಯಕತೆ ಇರ್ಲಿಲ್ಲ ಅಲ್ವಾ, ನಾನ್ ಯಾಕೆ ಮಾತಾಡ್ದೆ, ಅಥವಾ ನಾನ್ ಯಾಕೆ ಫ್ರೀಯಾಗಿ ಒಂದ್ ಸಲಹೆ ಕೊಟ್ಟೆ, ಆದ್ರೆ ಆ ನಾನ್ ಕೊಟ್ಟಂತ ಆ ಸಲಹೆ ಇವ್ರಿಗೆ ಬೇಕಾಗಿರ್ಲಿಲ್ಲ ಅಂತ ಅನ್ಸ್ತು, ಯಾಕೆ ಕೊಟ್ಟೆ? ಕೆಲವೊಂದ್ಸಲ ಅಂತೂ ಇನ್ನ ವಿಚಿತ್ರ ಅನ್ಸುತ್ತೆ ನಮ್ಗೆ. ಆ, ನಾವು ನಮ್ಮಿಂದ ಸಲಹೆ ಪಡೆದು ನಾವು ಕೊಡುವಂತ ಆ ಮಾತುಗಳನ್ನ ಕೇಳಿಸ್ಕೊಂಡು ಉಪಯೋಗನೂ ಆಗಿರತ್ತೆ. ಆದ್ರೆ ಅದಕ್ಕೆ ಒಂದು ಕೃತಜ್ಞತೆ, ಕೃತಜ್ಞತೆನೂ ಬೇಡ, ಅಟ್ಲೀಸ್ಟ್ ಆ ದುರಹಂಕಾರ ಅಥವಾ ನೀವೇನ್ ಮಾಡಿದ್ರಿ ಮಹಾ ಅನ್ನೋ ಒಂದು ಮಾತು ಅವಶ್ಯಕತೆ ಇರಲ್ಲ. ಎಷ್ಟೋ ಸಲ ನನಗೂ ಆ ಫೀಲ್ ಆಗಿದೆ. ಇನಿಷಿಯಲಿ ಒಂದೇನಾಗಿರುತ್ತೆ, ಹ್ಮ್ ನಮ್ಮ ಅವಶ್ಯಕತೆ ತುಂಬಾ ಇರುತ್ತೆ ಕೆಲವೊಬ್ರಿಗೆ. ಆ ಸಮಯದಲ್ಲಿ ತುಂಬಾನೇ ನಮ್ಮನ್ನ ಉಪಯೋಗಿಸ್ಕೊಂಡು, ಉಪಯೋಗಿಸ್ಕೊಂಡು ಅನ್ನೋದಕ್ಕಿಂತ ನಮ್ಮ ಸಮಯನ ಕಿತ್ಕೊಂಡು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಆ ವ್ಯಕ್ತಿ ಒಂದು ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡ್ಲಿ ಅಂತನೋ, ಆ ವ್ಯಕ್ತಿ ಲೈಫಲ್ಲಿ ಏನೋ ಒಂದು ಗಳಿಸ್ಲಿ ಅಂತನೋ, ಆ ಸಮಾಜದಲ್ಲಿ ಒಂದು ಒಳ್ಳೆ ಹೆಸರು ಬರ್ಲಿ ಅಂತನೋ ನಾವು ಎಷ್ಟೋ ಸಲಹೆಗಳನ್ನ ಕೊಟ್ಟಿರ್ತೀವಿ, ಜೊತೆಗ್ ನಿಂತಿರ್ತೀವಿ, ಕೈ ಕೈ ಹಿಡಿದು ಎಷ್ಟೋ ಸಲ ನಡೆಸಿರ್ತೀವಿ. ಆದ್ರೆ ಆ ಸ್ಥಾನಕ್ಕೆ ಬಂದಾಗ ತಿರ್ಗಿ ನೋಡ್ದೇ ಇದ್ದಾಗ ಆಗತ್ತಲ್ಲ ಆ ನೋವು, ನಿಜವಾಗ್ಲೂ ಹ್ಮ್ ಎಷ್ಟು ದೊಡ್ಡ ತಪ್ಪು ಮಾಡಿದ್ವಿ ಅಂತ ಆ ದಿನ ನಮ್ಗೆ ಅರಿವಾಗತ್ತೆ. ನಾನ್ ಅದಕ್ಕೆ ಎಲ್ರಿಗೂ ಹೇಳೋದು, ಏನೇ ಮಾಡಿ ಹೇಗೇ ಇರ್ಲಿ, ನಿಮ್ಮ ಸಮಯನ ಕೊಡ್ಲಿಕ್ ಮುಂಚೆ ಆ ವ್ಯಕ್ತಿ ನಿಜವಾಗ್ಲೂ ಅದಕ್ಕೆ ಅರ್ಹರ ಅಂತ ಯೋಚಿಸಿ ನಿಮ್ಮ ಸಮಯನ ಕೊಡಿ. ಬರೀ ಸಮಯ ಅಷ್ಟೇ ಅಲ್ಲ, ನಾನು ನಮ್ಮ ಹೆಣ್ಣು ಮಕ್ಕಳಿಗೆ, ನನ್ನ ಗೆಳತಿಯರಿಗೆ ಹೇಳೋದಿಷ್ಟು, ಆ ವ್ಯರ್ಥವಾಗಿ ಆ ಒಂದು ಫ್ರೆಂಡ್ಸ್ನ, ನಮ್ಗೆ ಸೋಷಿಯಲ್ ಸ್ಟೇಟಸ್ ಆಗ್ಬಿಟ್ಟಿದೆ. ಫ್ರೆಂಡ್ಸ್ ಮೇಂಟೈನ್ ಮಾಡೋದು ಒಂದು social status. Kitty party, dance class, ಆ ಕ್ಲಾಸ್ ಈ ಕ್ಲಾಸ್ ಅನ್ಕೊಂಡು ಫ್ರೆಂಡ್ಸ್ನ ಎಲ್ಲಾರ್ನು ಎಲ್ಲಾರ್ ಎಲ್ಲರಿಗೂ ಫ್ರೆಂಡ್ಸ್ ಇರ್ತಾರೆ ಲೈಫಲ್ಲಿ. ಅಫ್ಕೋರ್ಸ್ ನಂಗೂ ಫ್ರೆಂಡ್ಸ್ ಇದ್ದಾರೆ, ನಿಮ್ಮೆಲ್ರಿಗೂ ಗೊತ್ತು, ನಾನು ಹೇಳ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ. ಫ್ರೆಂಡ್ಸ್ ಎಲ್ಲರಿಗೂ ಇರ್ತಾರೆ. ಆದ್ರೆ ಆ ಫ್ರೆಂಡ್ಸ್ ಇಂದ ನಾವ್ ಏನ್ ಕಲಿತಾ ಇದೀವಿ, ನೋಟ್ the point, ನಾವ್ ಏನನ್ನ ಕಲಿತಾ ಇದೀವಿ, ಅವರ ಗೆಳೆತನದಿಂದ ನಮ್ಮ ಜೀವನದಲ್ಲಿ ಯಾವ ಪರಿಣಾಮ ಬೀರ್ತಾ ಇದೆ, ದಯವಿಟ್ಟು ಒಂದ್ ಐದ್ ನಿಮಿಷ ಕುತ್ಕೊಂಡು ಯೋಚನೆ ಮಾಡಿ. ಆ ಫ್ರೆಂಡ್ಶಿಪ್ ಇಂದ ಮನೇಲಿ ನೆಮ್ಮದಿ ಹಾಳಾಗ್ತಿದ್ಯಾ, ಅಥವಾ ನಿಮ್ಗೆ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿಗೆ ಸಮಯ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ವಾ, ಏನಾಗ್ತಾ ಇದೆ? ಅಥವಾ ಆ ಫ್ರೆಂಡ್ ಇಂದ ನೀವ್ ಏನೋ ನಿಮ್ ಜೀವನದಲ್ಲಿ ಬದಲಾಯಿಸ್ಕೊಂಡ್ಬಿಟ್ರಾ, ಒಳ್ಳೇದನ್ನ ಏನಾದ್ರೂ ಕಲ್ತ್ರಾ, ಅದನ್ನ ಯೋಚನೆ ಮಾಡಿ. ಪ್ಲ do means plus minus ಎರಡನ್ನೂ ನೋಡ್ತಾ ಬಂದಾಗ ಯಾವ್ದು ಜಾಸ್ತಿ ಇದೆ? ದಯವಿಟ್ಟು ಇದು ಚಿಕ್ಕ ಮಕ್ಕಳಿಗೆ ಹೇಳ್ದಾಗ ಹೇಳ್ತಾ ಇದ್ದೀನಿ, ಒಂದು ನೋಟ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಅವರ ಸಂಘ ಅಂದ್ರೆ ಅವರ ಸಹವಾಸ ಬೇಕಾ, ಅವರ ಫ್ರೆಂಡ್ಶಿಪ್ ಬೇಕಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಯಾವಾಗ್ಲೂ ಏನ್ ಗೊತ್ತಾ, ಒಂದೇ ಒಂದ್ ಸತ್ಯ ಹೇಳ್ತೀನಿ ಕೇಳಿ. ಚೈಲ್ಡ್ಹುಡ್, ಚಿಕ್ಕ ಮಕ್ಕಳಿಂದ ನೀವೇನು ಬೆಳೆದು ಬಂದಿರ್ತೀರಲ್ಲ, ಅವರೇ ನಿಜವಾದ ಗೆಳೆಯರು ಗೆಳತಿಯರು ಅಂತ ಹೇಳ್ತೀನಿ. ಇನ್ ಅಂಡ್ ಔಟ್ ನಿಮ್ಮ ಆ ಒಂದು ನೆಗೆಟಿವ್ ಭಾಗ ಅಂದ್ರೆ, ನೆಗೆಟಿವ್ ಅಂತಂದ್ರೆ ಕೆಟ್ಟತನ ಅಂತಲ್ಲ, ನಿಮ್ಮ ಒಂದು ಕಷ್ಟನೂ ಗೊತ್ತು, ನಿಮ್ಮ ಸುಖನೂ ಗೊತ್ತು, ನಿಮ್ಮಲ್ಲ ನಿಮ್ಮಲ್ಲಿ ಒಂದು ಒಳ್ಳೆಯ ಅಂಶ ಇದ್ರೆ ಅದು ನಿಮ್ಮ ಗೆಳೆಯರಿಗೆ ಗೊತ್ತು, ಗೆಳತಿಯರಿಗೆ ಗೊತ್ತು, ಅಥವಾ ನಿಮ್ಮಲ್ಲಿ ಒಂದು ಆ ಕೆಟ್ಟದಿದ್ರೆ ಅದು ಕೂಡ ಗೊತ್ತು. ಯಾರೋ ಒಬ್ರು ನನ್ನ ಗೆಳತಿಯರು ಅಥವಾ ನನ್ನ ಫ್ರೆಂಡ್ಸ್ ಎನಿಬಡಿ, ಅವ್ರಿಗೆ ತುಂಬಾ ಕೋಪ ಅಂದ್ರೆ ಇವಾಗ ಬಂದಿರೋ ಕೋಪ ಅಲ್ಲ, ಅದು ಚಿಕ್ಕಂದಿನಿಂದಲೂ ಅದೇ ತರ ಇರುವಂತ ಕೋಪ. ನನಗೂ ನನ್ನ ಫ್ರೆಂಡ್ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನನ್ನ ಫ್ರೆಂಡ್ಸ್ ಏನ್ ಬೆಸ್ಟ್ ಫ್ರೆಂಡ್ಸ್ ಇದಾರೆ ಇವತ್ತಿಗೂನು, ನಮ್ಗೆ ಈ ವಯಸ್ಸಲ್ಲೂ ನನ್ನ ಫ್ರೆಂಡ್ಸ್ ಇವಾಗ್ಲೂ ಹೇಳ್ತಾ ಇರ್ತಾರೆ, ಬೇಗ ನಂಬ್ತೀಯಾ, ಬೇಗ ಮೋಸ ಹೋಗ್ತೀಯಾ, ಇದು ಇವಾಗಲ್ಲ, ನೀನ್ ಮುಂಚಿಂದನೂ ಇದೇ ಅಭ್ಯಾಸ ಅಂತ. ಈ ಕ್ಷಣಕ್ಕೂ ನನ್ನ ಫ್ರೆಂಡ್ಸ್ ಯಾರಾದ್ರೂ ಕೇಳಿದ್ರೆ, ಆ ಗಾಯತ್ರಿಯ ಒಂದು ಕೆಟ್ಟ ಗುಣ ಯಾವ್ದು, ಅಥವಾ ಅವಳಿಗೆ ಬೇಕದೆ ಬೇಕಾಗಿ ಬೇಕಿಲ್ದೇ ಇರೋಂತ ಒಂದು ಗುಣ ಯಾವ್ದು ಅಂದ್ರೆ ಈಸಿಯಾಗಿ ನಂಬ್ತಾಳೆ ಅಂತ ಹೇಳ್ತಾರೆ. ಅವ್ರು ಅದೇ ಆಶ್ಚರ್ಯ ಪಡ್ತಾರೆ, ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ಯಾ, ಇಷ್ಟು ಜನನ ನಂಬ್ಬಿಟ್ಟು ಪ್ರಮೋಷನ್ ಕೂಡ ಮಾಡಿದ್ಯಾ, ಎಲ್ಲೋ ಒಂದ್ ಕಡೆ ಸಕ್ಸಸ್ ಆಗಿದ್ಯಾ. ಪ್ರಮೋಷನ್ ಪಾರ್ಟ್ ಬಿಟ್ಬಿಟ್ರಿ, GAYU'S GLITZ ಫ್ಯಾಮಿಲಿ ಅಂತಿದೆ, ನನ್ನ ಹೆಮ್ಮೆಯ ಫ್ಯಾಮಿಲಿ ಅದು. ಈ ನಾನ್ ಮಾತಾಡ್ತಾ ಇರೋ ಟಾಪಿಕ್ ಅಲ್ಲಿಗೂ ಸಂಬಂಧನೇ ಇಲ್ಲ. ಅವ್ರು ಯಾರು ನನ್ನ ಜೀವನದಲ್ಲಿ ಆ ನೆಗೆಟಿವ್ ಪರಿಣಾಮ ಬೀರ್ಲಿಕ್ಕೆ ಸಾಧ್ಯನೂ ಇಲ್ಲ, ಬೀರ್ತಾನೂ ಇಲ್ಲ. ಅದು ಒಂಥರ ಯಾವಾಗ್ಲೂ ನನ್ಗೆ ಹೆಮ್ಮೆ, ಮೀನ್ಸ್ ಪ್ರೌಡ್ ಫೀಲ್ ಮಾಡಿಸ್ತಾ ಇರುವಂತ ಒಂದು ಫ್ಯಾಮಿಲಿ. ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರ ಬಗ್ಗೆನೂ ಇಲ್ಲಿ ನಾನು ಮಾತಾಡ್ತಾ ಇಲ್ಲ. ಜನರಲ್ ಆಗಿ ಹೇಳ್ತಾರೆ, ನಾನು ಬೇಗ ನಂಬ್ತೀನಿ ವ್ಯಕ್ತಿಗಳನ್ನ. ಹಾಗೆ ನಾನು ಯಾವಾಗ್ಲೂ ಒಂದೇ ಒಂದು ಕಳ್ಕೊಳಕ್ ಇಷ್ಟಪಡ್ತೀನಿ. ಆಮ್ ಮೀನ್ಸ್ ಅವರು ಒಂದು ಹತ್ತು ರೂಪಾಯಿ ಕೇಳಿದ್ರೆ ನಾನು ಒಂದ್ ನೂರು ರೂಪಾಯಿ ಕೊಟ್ಬಿಟ್ಟು ಕೈ ತೊಳ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ಗೆ ಯಾರಾದ್ರೂ ನನ್ ನನ್ನ ಒಂದು ಗುಣ ಹೇಗೆ ಅಂದ್ರೆ, ಆ ಏನಾದ್ರೂ ಒಂದ್ ಕೊಡ್ಬೇಕು ಅಂತ ಮನ್ಸಲ್ಲಿರುತ್ತೆ ಅವರಿಗೆ ಅಂತ ನಾ ಎತ್ತಿಟ್ಟಿರ್ತೀನಿ. ಆದ್ರೆ ಆ ವ್ಯಕ್ತಿ ಹೇಗಿರ್ತಾರೆ ಅಂತಂದ್ರೆ, ಚಿಕ್ಕ ಮಕ್ಳಿರ್ಬೋದು, ಅದನ್ನ ನಾನು ಕೊಡಕ್ ಮುಂಚೆನೆ ನನಗೆ ಬೇಕಿತ್ತು, ನನಗ್ ನನಗೆ ಕೊಡ್ರಿ ಅಂತ ಡಿಮ್ಯಾಂಡ್ ಮಾಡಿದಾಗ ನಂಗೆ ತುಂಬಾ ಬೇಜಾರಾಗುತ್ತೆ. ಛೇ, ನಾನು ಅವ್ರಿಗೆ ಅಂತಾನೆ ಎತ್ತಿಟ್ಟಿದ್ದೆ ಅಲ್ವಾ, ಡಿಮ್ಯಾಂಡಿಂಗ್ ಆಗಿ ಕೇಳ್ತಾರಲ್ವಾ ಅಂತ ಹೇಳಿ ಆ ಒಂದಕ್ಕೆ ಎರಡನ್ನ ಸೇರ್ಸ್ಬಿಟ್ಟು ನಾನು ಕೊಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡ್ತೀನಿ. ನನ್ಗೆ ಮತ್ತೆ ಆ ವ್ಯಕ್ತಿಯ ಅವಶ್ಯಕತೆ ಇಲ್ಲ ಅಂತ ನಾನೇ ಡಿಸೈಡ್ ಮಾಡ್ಬಿಡ್ತೀನಿ. ಗೊತ್ತಿಲ್ಲ ಇದೆಲ್ಲ ನಿಮ್ಗೆ ಯಾವ ಮಟ್ಟಕ್ಕೆ ಅರ್ಥ ಆಗ್ತಿದೆ ಅಂತ ಗೊತ್ತಿಲ್ಲ. ನಾ ಹೇಳೋದು ಆ at the cost of your family, ನಿಮ್ಮ ಸಂಸಾರಕ್ಕಿಂತ, ನಿಮ್ಮ ಜೀವನಕ್ಕಿಂತ, ನಿಮಗಿಂತ, ಅಂದ್ರೆ ನಿಮ್ಮ ಒಬ್ರು ಸೆಲ್ಫ್ ನಿಮಗಿಂತ ದೊಡ್ಡದು ಯಾವುದೂ ಇಲ್ಲ. ಮೊದಲನೇದಾಗಿ ನಿಮ್ಮ ಆತ್ಮ ಗೌರವಕ್ಕೆ, ನಿಮ್ಮ ನೆಮ್ಮದಿಗೆ, ನಿಮ್ಗೆ ಯಾವುದೇ ಚ್ಯುತಿ ಬರ್ದೇ ಇರುವಂತ ಆ, ವ್ಯಕ್ತಿಗಳಿದ್ರೆ ಅಂತವ್ರಿಗೆ ಸಮಯನ ಕೊಡ್ಬೋದು. ಆದ್ರೆ ಅಮೂಲ್ಯವಾದ ಸಮಯನ ಮೊದಲು ನೀವು ನಿಮಗೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ಆನಂತರ ನಿಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿಗೋಸ್ಕರ ಇಟ್ಕೊಳ್ಳಿ. ಆನಂತರನೇ ಇನ್ನೊಬ್ರಿಗೆ ಇನ್ವೆಸ್ಟ್ ಮಾಡಿ. ನಾನು ತುಂಬಾ ಸಲ ಹೇಳ್ತಾ ಇದ್ದೀನಿ ಅದಕ್ಕೆ. ಅದೇ ಏನಕ್ಕೆ ನಾನು ನೋಡಿದೀನಿ, ಸುಮಾರು ಜನ ನೋಡಿದೀನಿ, ಇವತ್ತು ಬೇಜಾರ್ ಮಾಡ್ಕೊಂಡು ಕೂತಿರೋರು ನೋಡಿದೀನಿ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಮಾತಾಡಿಸ್ತಾ ಇಲ್ಲ, ಇವ್ರು ಮಾತಾಡಿಸ್ತಾ ಇದಾರೆ, ಅವ್ರು ನಮಗ್ ತೊಂದ್ರೆ ಮಾಡಿದ್ರು, ಇವ್ರು ನಮಗ್ ತೊಂದ್ರೆ ಮಾಡ್ತಿಲ್ಲ. ಇದೇ ಜೀವನ ಆಗೋದ್ರೆ ನಿಮ್ ನೆಮ್ಮದಿಯಾಗಿ ನೀವ್ ನಿಮಗೋಸ್ಕರ ಬದುಕೋದ್ ಯಾವಾಗ? ಯಾವಾಗ್ಲೂ ಇನ್ನೊಬ್ರ ಬಗ್ಗೆನೇ ನಾವ್ ಚಿಂತೆ ಮಾಡ್ತಾ ಇದ್ರೆ ಅದು ಏನ್ ಗೊತ್ತಾ, ಬ್ಲೆಸ್ಸಿಂಗ್ಸ್ ಅವರಿಗೆ. <laughs> ನಾವು ಯಾವಾಗ್ಲೂ ಅವ್ರದೇ ಜಪ ಮಾಡ್ಕೊಂಡ್ ಕುತ್ಕೊಂಡ್ರೆ ನಿಜವಾಗ್ಲೂ ಅವ್ರಿಗೆ ಒಳ್ಳೇದಾಗತ್ತೆ, ಆ, ನಮ್ಮ ನೆಮ್ಮದಿ ಹಾಳಾಗತ್ತೆ. ಸೊ ಅವ್ರಿಗೆ ಒಳ್ಳೇದಾಗತ್ತೋ ಕೆಟ್ಟದಾಗತ್ತೋ ನಮಗ್ ಬೇಡ ಅಲ್ವಾ? ನಾವು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಕ ಇನ್ನೊಬ್ರ ಬಗ್ಗೆ ಹ್ಮ್ ನಾವ್ ಆ ರೀತಿ ಮಾತಾಡ್ಬಾರ್ದು ಅಂದ್ರೆ ಮೊದಲನೇದಾಗಿ ಅವ್ರನ್ನ ಅಷ್ಟ ಹತ್ರಕ್ಕೆ ನಾವು ಬಿಟ್ಕೊಂಡಿದ್ದೆ ತಪ್ಪು ಅಂತ ನಮ್ ನಾನ್ ಹೇಳ್ತೀನಿ. ಯಾರನ್ನೇ ಆಗ್ಲಿ, ನಾ ಒಂದು ಹೊಸದಾಗ್ ಪರಿಚಯಸ್ಥರು, ಹಳುಬ್ರೋ, ನೆಂಟ್ರೋ, ಫ್ರೆಂಡ್ಸು, ತುಂಬಾ ಹತ್ರಕ್ಕೆ ಹಚ್ಕೊಂಡ ಮೇಲೆ ದೂರ ಮಾಡೋದು ತುಂಬಾ ಕಷ್ಟ. ಯಾರನ್ನೂ ಅಷ್ಟು ಹತ್ರಕ್ಕೆ ಹಚ್ಕೊಳಕ್ ಹೋಗ್ಬೇಡಿ, ಯಾರನ್ನೂ ಅಷ್ಟು ದೂರನೂ ಇಡ್ಬೇಡಿ. ಆ ಕೆಲವು ಸಂಬಂಧಗಳು ಹೇಗೆ ಅಂದ್ರೆ ಬೆಸ್ಕೊಂಡ್ ಬಿಡತ್ತೆ, ಅದನ್ನ ನಾವು ಬಾಯಿಂದ ಹೇಳೋಕ್ಕೂ ಆಗಲ್ಲ. ಅವರಿಂದ ನಮ್ಗೆ ಯಾವುದೇ ತೊಂದರೆ ಆಗ್ತಾ ಇರಲ್ಲ. ಆ ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸುತ್ತಮುತ್ತ ಹ್ಮ್ ಎಲ್ಲ ಒಂದ್ ರೀತಿ ಹ್ಮ್, ಹೇಳ್ತೀನ, ಬ್ಲೆಸ್ಸಿಂಗ್ಸೇ ನಂಗಿರೋದು. ಅಷ್ಟು ಜನ, ಅಷ್ಟು ಒಳ್ಳೆ ಜನ ಇದ್ದಾರೆ. ಸಮಯ ನನ್ಗೆ ಕೊಡಕ್ ಸಮಯನೇ ಇಲ್ಲ ನನ್ನ ಹತ್ರ. ಇಪ್ಪತ್ನಾಲ್ಕು ತಾಸು ನನ್ಗೆ ನಿಜವಾಗ್ಲೂ ಕಮ್ಮಿ ಬೀಳ್ತಾ ಇದೆ. ದಿನಕ್ಕೆ ಒಂದ್ ನಾಲ್ಕ್ ಜನರ ಹತ್ರ ಮಾತಾಡಿದ್ರೆ ಮತ್ತೆ ಅವ್ರ ಹತ್ರ ಮಾತಾಡಕ್ ನಂಗೆ ಒಂದ್ ಮೂರ್ ತಿಂಗಳು ಟೈಮ್ ಬೇಕು. ಅಷ್ಟು ನನ್ಗೆ ಜನ ಇದ್ದಾರೆ, ಅಷ್ಟು ಜನ ನನ್ಗೆ ಅಪೇಕ್ಷೆ ಪಡ್ತಾರೆ, ಪ್ರೀತಿಸ್ತಾರೆ. ಆ ಪ್ರೀತಿ ಅಷ್ಟೇ. ಏನ್ ಗೊತ್ತಾ, ನನ್ಗೆ ಅವರೆಲ್ಲ ಕೊಡ್ತಾ ಇರೋ ಲಂಚ ಏನಂದ್ರೆ ಪ್ರೀತಿ. ಆ ಪ್ರೀತಿಗ್ ನಾನ್ ಮನ್ಸೋತ್ ಬಿಡ್ತೀನಿ. ಏನಂದ್ರು ಯಾರನ್ನೂ ಅವಾಯ್ಡ್ ಮಾಡಕ್ ಆಗಲ್ಲ. ಹಾಗೆ ನಾನು ಜೀವನದಲ್ಲಿ ಆ, ಪಾಠ ಕಲ್ತೆ, ಇಂಥವ್ರಿಂದ ದೂರ ಆದೆ ಅಂತ ನಾನು ಇತ್ತೀಚೆಗೆ ಅನ್ಸಿಲ್ಲ. ಯಾಕೆಂದ್ರೆ ತುಂಬಾ ಬುದ್ಧಿವಂತೆ ಆಗ್ಬಿಟ್ಟಿದ್ದೀನಿ ನಾನು. ನನ್ನ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ಅಲ್ಲಿ ನಾನು ನಾನು ನೋಡಿದ ನನ್ನ ಫ್ರೆಂಡ್ಸ್ ಇವತ್ತಿಗೂ ಹೇಳೋದು, ನಂಬೇಡ, ಈಸಿಯಾಗಿ ನಂಬ್ತೀಯ ಅಂತ.
ಇವಾಗ ನಾನ್ ನಂಬ್ತೀನಿ, ಯಾಕಂದ್ರೆ ನನ್ ನಂಬಕ್ಕೆ ಅರ್ಹತೆ ಇರುವಂತ ವ್ಯಕ್ತಿಗಳೇ ಸುತ್ತಮುತ್ತ ಇರೋ ಇರುವಾಗ ನಂಬ್ಲಿಕ್ಕೂ ಒಂದು ಖುಷಿ ಇದೆ, ನನ್ನ ಸಮಯ ಕೊಡ್ಲಿಕ್ಕೂ ಒಂದು ಖುಷಿ ಇದೆ. ಸಮಯ ಅಭಾವ, ಯಾಕಂದ್ರೆ ಆ, ಮಗ ನನ್ನ ಮೊದಲನೇ ಆದ್ಯತೆ, ನಮ್ಮ ಮನೆಯವರು, ನನ್ನ ಮಗ, ನನ್ನ ಮನೆ. ಅದಾದ್ಮೇಲೆ ನಾನು ಇನ್ಯಾರನ್ನಾದ್ರೂ ಕನ್ಸಿಡರ್ ಮಾಡ್ತೀನಿ ಪ್ರಪಂಚದಲ್ಲಿ ಅಂದ್ರೆ ಅದ್ರ ನಂತರನೇ ನೆಕ್ಸ್ಟ್ ಕನ್ಸಿಡರ್ ಮಾಡ್ತೀನಿ. ಮೊದಲು ನನ್ಗೆ ಇವ್ರಿಗೆ ಬೇಕಾದಷ್ಟು ಸಮಯನ ಇವ್ರುಗಳಿಗೆ ಕೊಟ್ಬಿಟ್ಟು ಆ ನಂತರ ನನ್ ಸೆಲ್ಫ್ ನನ್ಗೂ ಕೊಟ್ಕೊಳ್ತೀನಿ ಸಮಯನ. ನಾನು ಇಲ್ಲಿ ಇದನ್ನ ಮಿಸ್ ಮಾಡಲ್ಲ. ಈ ವಿಷಯದಲ್ಲಿ ನಾನ್ ಸ್ವಲ್ಪ ಸೆಲ್ಫಿಶ್, ನಾನ್ ನನಗೋಸ್ಕರ ಕೂಡ ಸ್ವಲ್ಪ ಸಮಯನ ಕೊಟ್ಟೇ ಕೊಡ್ತೀನಿ, ಆ ನಂತರ ಇನ್ನೊಬ್ರನ್ನ ಕನ್ಸಿಡರ್ ಮಾಡ್ತೀನಿ. ಇವತ್ತಿನ ಈ ವಿಚಾರ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, recipe ಹೇಗನ್ಸ್ತು ಅದನ್ನು ಕೂಡ ಹೇಳಿ. Thank you so much patience ಇಂದ ಕೇಳಿಸ್ಕೊಂಡಿದ್ದಕ್ಕೆ. Thank you.